Welcome everyone to the astrology classes. ಇವತ್ತು ರಾಶಿಗಳ ಬೇಸಿಕ್ ಫಂಡಮೆಂಟಲ್ಸ್ ಗುಣಗಳನ್ನು ತಿಳಿದುಕೊಳ್ಳಬ ತಿಳಿದುಕೊಳ್ಳೋಣ. ಇದು ಮೇಷರಾಶಿ ಧರ್ಮವನ್ನು ಸೂಚಿಸುತ್ತದೆ, ಹಾಗೆ ಕ್ಷತ್ರಿಯ ಧರ್ಮವನ್ನು ಸೂಚಿಸುತ್ತದೆ, ಕ್ರೂರ ಸ್ವಭಾವವನ್ನು ಸೂಚಿಸುತ್ತದೆ. ಇದು ಪುರುಷ ರಾಶಿಯಾಗುತ್ತದೆ. ಸತ್ವಗುಣವನ್ನು ಸೂಚಿಸುತ್ತದೆ, ಪಿತ್ತಗುಣವನ್ನು ಸೂಚಿಸುತ್ತದೆ. ಕುಜ ಕಹಿ ಪದಾರ್ಥವನ್ನು ಸೂಚಿಸುತ್ತಾನೆ. ಈ ಮೇಷರಾಶಿ ಅಥವಾ ಮೇಷಲಗ್ನದಲ್ಲಿ ಜನಿಸಿದವರಿಗೆ ಈ ಗುಣಗಳು ಅವರಿಗೆ ಹುಟ್ಟಿನಿಂದಲೇ ಬಂದಿರುತ್ತದೆ. ಈ ಮೇಷದ ಲಗ್ನಾಧಿಪತಿ ಕುಜನಾಗಿ ಕುಜನು ಈ ಮನೆಯಲ್ಲೇ ಅಥವಾ ವೃಶ್ಚಿಕ ರಾಶಿಯಲ್ಲಿ ಅಥವಾ ಮೇಷದಲ್ಲಿ ಉಚ್ಚನಾಗಿದ್ದಲ್ಲಿ ಈ ಗುಣಗಳು ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಇದ್ದೇ ಇರುತ್ತದೆ. ಅದರಲ್ಲೂ ಕುಜದಶ ಅಥವಾ ರವಿದಶಾ ಕಾಲಗಳಲ್ಲಿ ಈ ಗುಣಗಳು ಹೆಚ್ಚಾಗಿ ಅವರಲ್ಲಿ ಕಾಣಿಸಿಕೊಳ್ಳುತ್ತದೆ. ಹಾಗೆ ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರನು ಅರ್ಥ ಅಂದರೆ ಹಣವನ್ನು ಸೂಚಿಸುತ್ತಾನೆ, ವಾತಗುಣವನ್ನು ಸೂಚಿಸುತ್ತಾನೆ, ವೈಶ್ಯ ಧರ್ಮವನ್ನು ಪ್ರತಿನಿಧಿಸುತ್ತಾನೆ, ರಜೋಗುಣವನ್ನು ಸೂಚಿಸುತ್ತಾನೆ. ಸ್ತ್ರೀ ರಾಶಿಯಾಗಿರುತ್ತದೆ, ಸೌಮ್ಯ ಗುಣವನ್ನು ಸೂಚಿಸುತ್ತಾನೆ. ಈ ವೃಷಭ ರಾಶಿ ವೃಷಭ ಲಗ್ನದಲ್ಲಿ ಹುಟ್ಟಿದವರಿಗೆ ಸಿಹಿ ಮಿಶ್ರವಾದ ಪದಾರ್ಥಗಳು ಕಂಡರೆ ಇಷ್ಟವಾಗಿರುತ್ತದೆ. ಆಗಲೇ ಹೇಳಿದಂತೆ ಈ ರಾಶಿಯ ಅಥವಾ ಲಗ್ನದ ಅಧಿಪತಿಯಾದ ಶುಕ್ರನು ಇದೇ ರಾಶಿಯಲ್ಲಿರಬೇಕು ಅಥವಾ ತುಲಾ ರಾಶಿಯಲ್ಲಿರಬೇಕು ಅಥವಾ ಮೀನರಾಶಿಯ ಉಚ್ಚ ಸ್ಥಿತಿಯಲ್ಲಿ ಇರಬೇಕು. ಈ ಕಂಡೀಷನ್ಗಳಲ್ಲಿ ಶುಕ್ರ ಇದ್ದಲ್ಲಿ ಈ ಗುಣಗಳು ಅವರಿಗೆ ಹುಟ್ಟಿನಿಂದಲೇ ಬಂದಿರುತ್ತವೆ. ಇದು ಲೈಫ್ ಟೈಮ್ ಭವಿಷ್ಯ. ಇದು ಈ ಗುಣಗಳನ್ನು ಯಾರು ಬದಲಾವಣೆ ಮಾಡಲು ಆಗುವುದಿಲ್ಲ. ಈ ಗುಣಗಳು ಅವರಿಗೆ ನೂರು ಪರ್ಸೆಂಟ್ ಬಂದೇ ಬರುತ್ತದೆ. ಬೇಕಾದರೆ ನೀವು ನಿಮ್ಮ ಕುಂಡಲಿಗಳನ್ನು ತೆಗೆದು ಇದನ್ನು ವಿಮರ್ಶಿಸಿಕೊಳ್ಳಬಹುದು ಅಥವಾ ಚೆಕ್ ಮಾಡಿಕೊಳ್ಳಬಹುದು. ಹಾಗೆಯೇ ಮಿಥುನ ರಾಶಿ. ಮಿಥುನ ರಾಶಿಯು ಕಾಮಗುಣ ಅಂದರೆ ಆಸೆಗಳನ್ನು ಸೂಚಿಸುತ್ತಾನೆ. ತಿರ್ಯಕ್ ಅಂದರೆ ಮೂರು ಗುಣ, ವಾತ, ಪಿತ್ತ, ಕಫ, ಈ ಮೂರು ಗುಣಗಳನ್ನು ಇವರು ಹೊಂದಿರುತ್ತಾರೆ. ಶೂದ್ರ ಗುಣವನ್ನು ಹೊಂದಿರುತ್ತಾರೆ, ತಮೋ ಗುಣವನ್ನು ಹೊಂದಿರುತ್ತಾರೆ, ಪುರುಷ ಗುಣಗಳನ್ನು ಹೊಂದಿರುತ್ತಾರೆ, ಕ್ರೂರ ಸ್ವಭಾವವನ್ನು ಹೊಂದಿರುತ್ತಾರೆ. ಷಡ್ ಸಮ್ಮಿಶ್ರ ಪದಾರ್ಥ ಅಂದರೆ ಅವರಿಗೆ ಹುಳಿ, ಖಾರ, ಸಿಹಿ ಮಿಶ್ರವಾದ ಪದಾರ್ಥಗಳನ್ನು ಇವರು ಇಷ್ಟಪಡುತ್ತಾರೆ. ಹಾಗೆ ಕಟಕ ರಾಶಿ, ಕಟಕ ರಾಶಿಗೆ ಅಧಿಪತಿ ಚಂದ್ರನಾಗುತ್ತಾನೆ. ಈ ಕಟಕ ರಾಶಿಯ ಅಥವಾ ಲಗ್ನದ ಜನಿಸುವ ಲಗ್ನದಲ್ಲಿ ಜನಿಸಿರುವವರು ಮೋಕ್ಷ, ಇವರು ಹುಟ್ಟಿದ ಕಾರಣವೇ ಮೋಕ್ಷವನ್ನು ಪಡೆಯಲು. ಇದು ಯಾವುದೇ ರಾಶಿಗಳಾಗಲಿ, ಧರ್ಮ, ಅರ್ಥ, ಕಾಮ ಹೀಗೆ ಏನಿರುತ್ತದೋ ಆ ಉದ್ದೇಶಕ್ಕೆ ಅವರು ಹುಟ್ಟಿರುತ್ತಾರೆ. ಇವರು ಜೀವನದಲ್ಲಿ ಮೊದಲಿನಿಂದ ಕೊನೆಯವರೆಗೂ ಏನೇ ಮಾಡಿದರೂ ಅದು ಮೋಕ್ಷಕ್ಕೆ ಮಾಡಿರುತ್ತಾರೆ. ಆದರೆ ಈ ರಾಶಿಯವರು ತನ್ನ ಕಾಮ ಅಂದರೆ ಆಸೆಗಳನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಇವರು ಹಣವನ್ನು ಸಂಪಾದನೆ ಮಾಡಲು ಇವರು ಇಷ್ಟಪಡುತ್ತಾರೆ. ಇವರು ಧರ್ಮ ಮಾರ್ಗದಲ್ಲಿ ದಾನ ದಯಾದಿಗಳನ್ನು ಮಾಡಿ ಧರ್ಮವನ್ನು ಅನುಸರಿಸುವುದರ ಮೂಲಕ ಇವರು ಜೀವನವನ್ನು ಸಾಗಿಸುತ್ತಾರೆ. ಹಾಗೆ ಇದು ಕಟಕ ರಾಶಿ. ಕಟಕ ರಾಶಿ ಬ್ರಾಹ್ಮಣ ಗುಣ ಅಂದರೆ ಸತ್ವಗುಣ, ಈ ಗುಣಗಳನ್ನು ಇವರು ಹೊಂದಿರುತ್ತಾರೆ. ಇದು ಸೌಮ್ಯ ರಾಶಿ, ಸ್ತ್ರೀ ರಾಶಿ, ಸೌಮ್ಯ ಗುಣವನ್ನು ಹೊಂದಿರುತ್ತಾರೆ. ಈ ಲಗ್ನಾಧಿಪತಿಯು ಮೇಷದಲ್ಲಾಗಲಿ, ಮಕರದಲ್ಲಾಗಲಿ, ಕುಂಭದಲ್ಲಾಗಲಿ ಇದ್ದಾಗ ಇದು ಸ್ವಲ್ಪ ಬದಲಾವಣೆಗಳಾಗುತ್ತದೆ. ಅಂದರೆ ಎರಡೂ ಗುಣಗಳು ಇವರಲ್ಲಿ ಸಮ್ಮಿಶ್ರವಾಗಿರುತ್ತದೆ. ಹಾಗೆ ಸಿಂಹ ರಾಶಿಯಲ್ಲಿ ಜನಿಸಿದವರು ಧರ್ಮವನ್ನು ಆಚರಣೆ ಮಾಡುವವರಾಗಿರುತ್ತಾರೆ, ವಾತಗುಣವನ್ನು ಹೊಂದಿರುತ್ತಾರೆ, ಕ್ಷತ್ರಿಯ ಧರ್ಮವನ್ನು ಅನುಸರಿಸುವವರಾಗಿರ್ತಾರೆ, ರಜೋಗುಣವನ್ನು ಹೊಂದಿರುತ್ತಾರೆ, ಕ್ರೂರ ಸ್ವಭಾವವನ್ನು ಹೊಂದಿರುತ್ತಾರೆ, ಪುರುಷ ರಾಶಿ ಪುರುಷ ಗುಣಗಳನ್ನು ಹೊಂದಿರುತ್ತಾರೆ. ಖಾರ ಪದಾರ್ಥಗಳು ಇವರಿಗೆ ಇಷ್ಟವಾದ ಪದಾರ್ಥಗಳಾಗಿರುತ್ತದೆ. ಹಾಗೆ ಕನ್ಯಾ ರಾಶಿ, ಬುಧನು ಇದರ ಅಧಿಪತಿ. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿದವರು ಅರ್ಥ ಅಂದರೆ ಹಣ, ಹಣವನ್ನು ಸಂಪಾದನೆ ಮಾಡಲೇ ಇವರು ಹುಟ್ಟಿರುತ್ತಾರೆ. ತಿರ್ಯಗ್ ಗುಣ, ವಾತ, ಪಿತ್ತ, ಕಫ ಈ ಮೂರು ಗುಣಗಳು ಇವರಿಗೆ ಬಾಧಿಸುತ್ತವೆ. ವೈಶ್ಯ ಗುಣವನ್ನು ಹೊಂದಿರುತ್ತಾರೆ. ಇದು ಸ್ತ್ರೀ ರಾಶಿಯಾಗಿರುತ್ತದೆ. ತಮೋ ಗುಣವನ್ನು ಹೊಂದಿರುತ್ತಾರೆ, ಸೌಮ್ಯ ಗುಣವನ್ನು ಹೊಂದಿರುತ್ತಾರೆ.
ಷಡ್ ಸಮ್ಮಿಶ್ರ ಪದಾರ್ಥಗಳನ್ನು ಇಷ್ಟಪಡುತ್ತಾರೆ. ಹಾಗೆ ಇದು ತುಲಾ ರಾಶಿ. ಇದರ ಅಧಿಪತಿ ಶುಕ್ರ. ಶುಕ್ರ ಇದು ಕಾಮ. ಕಾಮ ಅಂದರೆ ಆಸೆಗಳನ್ನು ಈಡೇರಿಸಿಕೊಳ್ಳಲು ಇವರು ಹುಟ್ಟಿರುತ್ತಾರೆ. ಪಿತ್ತಗುಣ ಇವರಲ್ಲಿ ಜಾಸ್ತಿ ಇರುತ್ತದೆ. ಶೂದ್ರ ಸ್ವಭಾವವು ಇವರು ಇರುತ್ತದೆ. ಪುರುಷ ಗುಣವನ್ನು ಹೊಂದಿರುತ್ತಾರೆ. ಸತ್ವ ಗುಣವನ್ನು ಹೊಂದಿರುತ್ತಾರೆ. ಕ್ರೂರ ಸ್ವಭಾವವನ್ನು ಹೊಂದಿರುತ್ತಾರೆ. ಹುಳಿ ಸಿಹಿ ಮಿಶ್ರವಾದ ಪದಾರ್ಥಗಳನ್ನು ಇವರು ಇಷ್ಟಪಡುತ್ತಾರೆ. ಇದು ವೃಶ್ಚಿಕ ರಾಶಿ. ಇದರ ರಾಶಿಯ ಅಧಿಪತಿ ಕುಜನಾಗುತ್ತಾನೆ. ಇವರು ಈ ರಾಶಿಯಲ್ಲಿ ಹುಟ್ಟಿದವರು ಮೋಕ್ಷವನ್ನು ಹೊಂದಲು ಪ್ರಯತ್ನಿಸುತ್ತಾರೆ. ಮೋಕ್ಷ ಮೋಕ್ಷ ಪಡೆಯಲೇ ಇವರು ಜನಿಸಿರುತ್ತಾರೆ. ವಾತಗುಣವನ್ನು ಹೊಂದಿರುತ್ತಾರೆ. ಬ್ರಾಹ್ಮಣ ಧರ್ಮ, ಸ್ತ್ರೀ ಗುಣವನ್ನು ಹೊಂದಿರುತ್ತಾರೆ. ರಜೋಗುಣವನ್ನು ಹೊಂದಿರುತ್ತಾರೆ. ಸೌಮ್ಯ ಸ್ವಭಾವದವರಾಗಿರುತ್ತಾರೆ. ಕಹಿ ಪದಾರ್ಥಗಳನ್ನು ಇವರು ಇಷ್ಟಪಡುತ್ತಾರೆ. ಇದು ಧನುಸ್ ಧನಸ್ಸು ರಾಶಿ. ಇದರ ಅಧಿಪತಿ ಗುರು. ಇದು ಧರ್ಮವನ್ನು ಅನುಸರಿಸಲು ಇವರು ಹುಟ್ಟಿರುತ್ತಾರೆ. ಧರ್ಮಾಚರಣೆಯನ್ನು ಇವರು ಜೀವನ ಪೂರ್ತಿ ಅನುಸರಿಸಿಕೊಂಡು ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಇವು ತಿರ್ಯಗ್ಗುಣ, ವಾತ, ಪಿತ್ತ, ಕಫ ಮೂರೂ ಗುಣಗಳನ್ನು ಹೊಂದಿರುತ್ತಾರೆ. ಕ್ಷತ್ರಿಯ ಧರ್ಮವನ್ನು ಹೊಂದಿರುತ್ತಾರೆ. ತಮೋ ಗುಣವನ್ನು ಹೊಂದಿರುತ್ತಾರೆ. ಪುರುಷ ಗುಣವನ್ನು ಹೊಂದಿರುತ್ತಾರೆ. ಕ್ರೂರ ಸ್ವಭಾವವನ್ನು ಹೊಂದಿರುತ್ತಾರೆ. ಸಿಹಿ ಪದಾರ್ಥಗಳನ್ನು ಇವರು ಇಷ್ಟಪಡುತ್ತಾರೆ. ಇದು ಮಕರ ರಾಶಿ. ಶನಿಯು ಅಧಿಪತಿಯಾಗಿರುತ್ತಾನೆ. ಇದು ಅರ್ಥ. ಅರ್ಥ ಅಂದರೆ ಹಣ ಸಂಪಾದನೆ ಮಾಡಲು ಹುಟ್ಟಿರುತ್ತಾರೆ. ಪಿತ್ತಗುಣ ಇವರಲ್ಲಿ ಜಾಸ್ತಿ ಇರುತ್ತದೆ. ವೈಶ್ಯ ಧರ್ಮವನ್ನು ಇವರು ಆಚರಿಸುತ್ತಾರೆ. ವೈಶ್ಯ ಧರ್ಮ ಅಂದರೆ ಇವರಲ್ಲಿ ಜಿಪುಣತನ ಹೆಚ್ಚಾಗಿರುತ್ತದೆ. ಸ್ತ್ರೀ ಸ್ವಭಾವವನ್ನು ಹೊಂದಿರುತ್ತದೆ. ಸತ್ವಗುಣವನ್ನು ಹೊಂದಿರುತ್ತಾರೆ. ಸೌಮ್ಯ ಗುಣವನ್ನು ಹೊಂದಿರುತ್ತಾರೆ. ಚೊಗರು ಪದಾರ್ಥಗಳು, ಒಗುರಾಗಿರುವ ಪದಾರ್ಥ, ಒಗರು ಅಂದರೆ ನಲ್ಲಿಕಾಯಿ, ಈ ಥರ ಪದಾರ್ಥಗಳನ್ನು ಇವರು ತಿನ್ನಲು ಇಷ್ಟಪಡುತ್ತಾರೆ. ಕುಂಭರಾಶಿ. ಇದರ ಅಧಿಪತಿ ಶನಿಯಾಗಿರುತ್ತಾನೆ. ಇವರು ಕಾಮ ಅಂದರೆ ಆಸೆಗಳನ್ನು ಈಡೇರಿಸಿಕೊಳ್ಳಲು ಹುಟ್ಟಿರುತ್ತಾರೆ. ವಾತಗುಣವನ್ನು ಹೊಂದಿರುತ್ತಾರೆ. ಶೂದ್ರ ಗುಣವನ್ನು ಹೊಂದಿರುತ್ತಾರೆ. ಇದು ಪುರುಷ ರಾಶಿಯಾಗಿರುತ್ತದೆ. ರಜೋಗುಣವನ್ನು ಹೊಂದಿರುತ್ತಾರೆ. ಕ್ರೂರ ಸ್ವಭಾವವನ್ನು ಹೊಂದಿರುತ್ತಾರೆ. ಚೊಗರು ಒಗರು ಪದಾರ್ಥಗಳನ್ನು ಇವರು ಇಷ್ಟಪಡುತ್ತಾರೆ.
ಇದು ಮೀನರಾಶಿ. ಇದರ ಅಧಿಪತಿ ಗುರುವಾಗುತ್ತಾನೆ. ಇವರು ವಾತ, ಪಿತ್ತ, ಕಫ ಈ ತಿರ್ಯಕ್ಕು ಇವರಿಗೆ ಬಾಧಿಸುತ್ತದೆ. ಈ ಗುಣಗಳಿಂದ ಬಾಧಿಸ್ ಬಾಧಿಸಲ್ಪಡುತ್ತಾರೆ. ಬ್ರಾಹ್ಮಣ ಧರ್ಮವನ್ನು ಅನುಸರಿಸಿರುತ್ತಾರೆ. ಸ್ತ್ರೀ ರಾಶಿಯಾಗಿರುತ್ತದೆ. ತಮೋ ಗುಣವನ್ನು ಹೊಂದಿರುತ್ತಾರೆ. ಸೌಮ್ಯ ಸ್ವಭಾವದವರಾಗಿರ್ತಾರೆ. ಸಿಹಿ ಪದಾರ್ಥವನ್ನು ಇಷ್ಟಪಡೆ ಪಡುವವರು ಆಗಿರುತ್ತಾರೆ. ಇದು ಸತ್ವಗುಣ ಎಂದರೆ ನಾನು ದುಡಿದಿದ್ದು ನನಗೆ ಸಾಕು ಅನ್ನುವ ಮನೋಭಾವನೆಯ ಇವರು ಹೊಂದಿರುತ್ತಾರೆ. ಹಾಗೆ ರಜೋಗುಣ ಎಂದರೆ ತನಗೆ ಸಾಕಾಗಿ ಉಳಿದಿದ್ದನ್ನು ಬೇರೆಯವರಿಗೆ ಹಂಚುತ್ತಾರೆ. ಇದನ್ನು ನಾವು ತಮೋಗುಣವೆಂದು ಕರೆಯುತ್ತೇವೆ. ಸತ್ವ ಸಾರಿ ರಜೋಗುಣ ಎಂದು ಕರೆಯುತ್ತೇವೆ. ಸತ್ವ, ರಜಸ್ಸು, ತಮಸ್ಸು. ತಮೋಗುಣ ಎಂದರೆ ನಾನು ಸಂಪಾದನೆ ಮಾಡಿದ್ದು, ಇನ್ನೊಬ್ಬರು ಸಂಪಾದನೆ ಮಾಡಿದ್ದು ನನಗೇ ಬೇಕು ಎಂದು ಆಸೆ ಪಡುವ ದುರಾಸೆ ಮನೋಭಾವದವರು ಇವರು ಆಗಿರುತ್ತಾರೆ. ಈ ಗುಣಗಳನ್ನು ಹೊಂದಿರಲು ನಾನು ಹೇಳಿದ ಕಂಡೀಷನ್ನುಗಳು ಇರಲೇಬೇಕು. ಅಥವಾ ಲಗ್ನಾಧಿಪತಿಯು ಲಗ್ನದಲ್ಲೇ ಇರಬೇಕು, ಈ ರಾಶಿಯಲ್ಲಿ ಚಂದ್ರನಿರಬೇಕು. ಹೀಗಾದಲ್ಲಿ ಈ ಗುಣಗಳು ಅವರಿಗೆ ಹೊಂದುತ್ತವೆ. ಅಥವಾ ಮೇ ಮೇಷಲಗ್ನ ಮೇಷರಾಶಿಯಲ್ಲಿ ಜನಿಸಿ ಈ ಲಗ್ನದ ಅಧಿಪತಿಯಾದ ಕುಜನು ಕಟಕ ರಾಶಿಯಲ್ಲಿ ಇದ್ದರೆ ಆಗ ಈ ಗುಣಗಳು ಈ ಗುಣಗಳು ಎರಡೂ ಗುಣಗಳು ಮಿಶ್ರವಾಗಿರುತ್ತವೆ. ಅದ ಯಾವುದೇ ಲಗ್ನಗಳಾಗಿರಬಹುದು. ಅಥವಾ ಕಟಕ ಲಗ್ನದವರಾಗಿ ಚಂದ್ರನು ಈ ರಾಶಿಗಳಲ್ಲೆಲ್ಲಾದರೂ ಮಕರ ರಾಶಿಯಲ್ಲಿ ಇದ್ದರೆ ಈ ಗುಣಗಳು ಈ ಗುಣಗಳು ಎರಡು ಸಮ್ಮಿಶ್ರವಾಗಿರುತ್ತವೆ. ಇದು ಹನ್ನೆರಡು ರಾಶಿಗಳ ಅಥವಾ ಹನ್ನೆರಡು ಲಗ್ನಗಳ ಗುಣ ಸ್ವಭಾವ ಈ ರೀತಿಯಾಗಿರುತ್ತದೆ. ಪುರುಷ ರಾಶಿ ಅಂದರೆ ಇವರು ಹುಟ್ಟಿರುವ ಲಗ್ನದಲ್ಲಿ ಪುರುಷ ರಾಶಿ ಎಂದಿದ್ದರೆ ಇವರಿಗೆ ಪುರುಷ ಗುಣಗಳು ಹೆಚ್ಚಾಗಿರುತ್ತದೆ. ಇದು ಸ್ತ್ರೀ ಲಗ್ ಸ್ತ್ರೀ ಜನನವಾಗಿದ್ದರೆ ಹೆಣ್ಣು ಮಗುವಾಗಿದ್ದರೂ ಕೂಡ ಇವರಿಗೆ ಪುರುಷ ಗಣ ಗುಣಗಳೇ ಹೆಚ್ಚಾಗಿ ಇರುತ್ತವೆ. ಇಲ್ಲಿ ಸ್ತ್ರೀ ರಾಶಿ, ಸ್ತ್ರೀ ರಾಶಿಯಲ್ಲಿ ಗಂಡು ಜನನವಾಗಿದ್ದರೂ ಕೂಡ ಆ ಗಂಡು ಸಂತಾನಕ್ಕೆ ಸ್ತ್ರೀ ಗುಣಗಳೇ ಅನ್ವಯಿಸುತ್ತವೆ. ಇದು ನೀವು ನಿಮಗೆ ತಿಳಿದಿರುವಂತಹ ಜಾತಕಗಳನ್ನು ನೋಡಿ ಯಾವ ಲಗ್ನದಲ್ಲಿ ಯಾವ ರಾಶಿಯಲ್ಲಿ ಜನಿಸಿರುತ್ತಾರೋ ಆಯಾಯ ಗುಣಗಳು ಅವರಿಗೆ ಅಪ್ಲೈ ಆಗೇ ಆಗುತ್ತದೆ. ವಂದನೆಗಳು.